Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲ ಪಂದ್ಯ ನಿನ್ನೊಂದಿಲ್ಲ ಏರ್ಪರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದು ಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಮದ್ಮೆದ ಪೂರ ಹೆಚ್ಚ ವಿಡಿಯೋ ಮಲ್ಪರ ಅದಿತ್ತಿಜಿ ದಾದ ಪಂಡ ಟೈಮ್ ಇತ್ತಿಜಿ ಅತೆ ಐಕ್ಕೋಸ್ಕರ ಇನಿ ಬೊಕ ಪೊನ್ನನಿಲ್ಲ ಪೋದಿತ್ತ ಅಪಗಲ್ಲ ಎಂಕುಲು ವಿಡಿಯೋ ಮಲ್ಪರ ಆತಿಜಿ. ಎಂಕುಲು ನಮ್ಮ ಮದ್ಮಲ್ ಮುಲ್ಲೇರು ಹೇಳೆ ಮಲೆ ಎಂಕ್ಲೇನ ಇಲ್ಲ ಹೊಸ ಎಂಟ್ರಿ. ಹಾಯ್ ಬಲ್ಲೆ ಮಾತೆರೆಗ್ಲ ಗೊತ್ತಿಪ್ಪು. ಅಣ್ಣನ ವೈಫ್ ಮುರಣಿ ಮದ್ಮೆ ಅಣ್ಣ ತಾರು. ಬೊಕ ಪನ್ಪುನ ಪನ್ನೋಡ ಆಪುನತೆ ಅನ್ ವೀಡಿಯೋಡ್ಲ ಪಂದಿತ್ತೀಜಿ ಮದ್ಮೆದ ವೀಡಿಯೋಡಂತೂ ಹೆಚ್ಚ ವೀಡಿಯೋನ ಮಲ್ಪರ ಆತಿತ್ತೀಜಿ ಐಕ್ಕೋಸ್ಕರ ಇನಿ ಒಂಚೂರು ಎಡ್ಡೆ ಎಡ್ಡೆ ವೀಡಿಯೋ ಮಲ್ಪುಗ ಪಂದ್ ನಿಕ್ಲೆಗೆ ಗೊತ್ತಿಪ್ಪು. ಮದ್ಮೆ ಪಂಡ ಆತ್ ಬ್ಯುಸಿ ಆದ್ ಪೂರ ಪೋಪ ಎಟ್ಲೀಸ್ಟ್ ಇನಿ ತೊಡ ಮನೆ ಐಕೊಂಚೂರು ಟೈಮ್ ದೆತ್ತೊಂದು ವೀಡಿಯೋ ಮಲ್ಪುಗ ಅಂದ್ ಎಂದಾಲ ಸಿಂಪಲ್ ರೆಡಿ ಆತೇನಿ. ತೂವೊಲಿ ಸೀರೆ ಪೂರ ತುತ್ತರ ಪೋಯ್ಜಿ ಸೆಕೆಲತೆ ಮಸ್ತ್. ಬೊಕ ಎಂಕ್ ಆತ್ ಕಂಫರ್ಟೇಬಲ್ ಆವೊಂದಿತ್ತಿಜಿ ಐಕೋಸ್ಕರ ಡ್ರೆಸ್ ಪಾಡೊಂದು ತಿರ್ಗೊಂದಿಲ್ಲ. ಡ್ರೆಸ್ ಅಂಡ ರಗಲೆಪ್ಪುಜಿ ಇಂದ್ ಪೂರ ಬಿನ್ನೆರ್ ಪೂರ ಉಲ್ಲೇರ್ ಮೂಲು ಉಂದು ಎಂಕಲ್ನ ಫ್ಯಾಮಿಲಿ ದಕಲ್ ಪೂರ ಕುಲೊಂದು ಮೀಟಿಂಗ್ ಆವೊಂದುಂಡು. ಪಂಡ ಬಿನ್ನೆರ್ ಪೂರ ಬತ್ತಿತ್ತೆರ್ ಎಂಕಲ್ನ ಪಾಲ್ಡ ಅಂಚ ಕುಲೊಂದು ಪೊಂಜೋನಕ್ಲೆನ ಉಲಾಯಿ ಮೀಟಿಂಗ್ ಆಂಡ ಅಂಜೋನಕ್ಲು ಪಿದಾಯಿ ಕುಲೊಂದು ಪಾತೆರೊಂದುಲ್ಲೆರ್. ಒಂಜಿ ಫಂಕ್ಷನ್ ಆಂಡನೆ ಮಾತೆರ್ಲ ಒಟ್ಟಿಗೆ ಸೇರ್ರ ಆಪುನ ಆ ಟೈಮ್ ನಮ್ಮ ಒರಿಯಾಗೊರಿ ಪಾತೆರೊಂದು ಎಂಜಾಯ್ ಮಲ್ತೊಂದು ಇಪ್ಪುನು.
ಮದ್ಮಯರ್ ಮುಲ್ಲೆರ್ ಎಲ್ಲ ಒಟ್ಟಿಗೆ ಪಾರ್ಟಿ ಉಂಡು. ಅರೆನ್ ಕುಲ್ಲ ನೀನು ಆಂಟಿ.
ಬಾಬಿನ ಇಲ್ಲದಕುಲು ಬತ್ತಿತ್ತಿಜೆರ್ ಅಂಚಾದ್
ಹಾಯ್ ಬೆಲೆ ಚಿಕ್ಕಪ್ಪ ಉಲ್ಲೇರು.
ಪಂಡ ಅಕ್ಲೆ ಕಾತೊಂದಿತ್ತೆ ಎಂಕುಲು ಪಂಡ ಬೇಗ ಬರ್ಪೆ ಪಂದಿತ್ತೆರ್.
ಪೂರ ಚೇರ್ ಸರಿ ಮಲ್ತೊಂದುಲ್ಲೆರ್.
ಬೊಕ ಮೂಲು ತೂವೊಲಿ ಚೇರ್ ಪೂರ ಸರಿ ಮಲ್ತೊಂದುಲ್ಲೆರ್. ಪಂಡ ಒರತ್ತ ಚೇರ್ಲೆನ್ ಪೂರ ಮಡ್ತ್ ದೀದಿತ್ತೆ ಅಂಚ.
ಈ ಎಂಕ್ಲೆನ ಪಾರ್ಲರ್ ಹೆಚ್ಚ ಪಂದ್ ದಾಲ ಇಜ್ಜಿ ಜನ ದಾಯೆ ಪಂಡ ಹಾಲ್ಡೆ ಮುರ ನೀ ಡಿನ್ನರ್ ಆತುಂಡತೆ ಐಕ್ಕೋಸ್ಕರ ಬಾಬಿನ ಪಾರ್ಲರ್ದ್ ಒಂತೆ ಜನ ಬರ್ಪೆರ್ ಅಂಚ. ಬೊಕ್ಕ ಇನಿ ಫಂಕ್ಷನ್ ಪೂರ ಮಸ್ತ್ ಇತ್ತಿನ ಹತ್ರ ತೂವೊಡು ಏತ್ ಜನ ಆಪೆರ್ ಇಂದ್. ಒರ್ತಿಡ ಪಂತೆ ವೀಡಿಯೋ ಮಲ್ಪು ಪಂದ್ ತುಕ ಅಲ್ ಏತ್ ವೀಡಿಯೋ ಮಲ್ಪೊಲು ತೂಕ. ಬೊಕ್ಕ ದಾದ ಪಂಡ ಶರ್ಬತ್ ಮೂಲು ರೆಡಿ ಮಲ್ತಿತ್ತೆರ್ತ ಜಪ್ಪಗಟ್ಟೆ. ಯಾನ್ ಸಿಂಪಲ್ ಆದ್ ಎಂಚ ತೋಜೆ ಪಂದ್ ಕಮೆಂಟ್ ಮಲ್ಪೊಲಿ. ಶರ್ಬತ್ ನೆಟ ದೀದಿತ್ತೆರ್ ಐನ್ ಉಲಾಯಿ ಕೊನೆಯರ ದಾನ್ನ ಬೆಚ್ಚ ಹೋಗುಂದು ಮಜ್ಜಿ ಮೂಲುಂಡು. ಒಂದು ಶರ್ಬತ್ ಆತೆ ಮೂಲು ಶರ್ಬತ್ ಮೂಲು ರೆಡಿ ಪುನಃ ಇತ್ತ ಶರ್ಬತ್ ಅಂಚ.
ಇತ್ತೆ ಬಾಬಿನ ಇಲ್ಲದ ಬಿನ್ನೆರ್ ಪೂರ ಬರೊಂದುಲ್ಲೆರ್. ಪಂಡ ಕಂಡೋಡು ಪೂರ ಒರಿ ಒರಿಯ ಬರ್ಪುನ ಪಂಡ ಬರ್ಪುನ ಲೈನ್ಗ್ ನಮಕ್ ವೀಡಿಯೋ ದೆಪ್ಪರ ಶೋಕ್ ಆಪುಂಡತೆ ಅಂಚ ಎನ್ನ ಪಂಡ ಮರ್ಮಲ್ಡ ಪಂದಿತ್ತೆ ಯಾನ್ ವೀಡಿಯೋ ಮಲ್ಪರ. ಆಲ್ ದೂರಡ್ ಉಂತೊಂದು ವೀಡಿಯೋ ಮಲ್ದೋಲು. ಪಂಡ ಕೈತಲ್ ಪೋರೆ ಸರಿ ಆಪುಜತೆ ಈತ್ ಜನ ಬಿನ್ನೆರ್ ಇಪ್ಪುನಗ ಪಂದ್. ಮಲ್ಲೆಜ್ಜಿ ಆತಂಡಲ ದೇಯ್ದಲತೆ ಪಂದ್ ಖುಷಿ ಆಂಡ್. ಬೊಕ್ಕ ಏನ ಪಂಡ ಯಾನ್ ಇತ್ತಂಡಲ ಯಾನ್ ಪನೊಡೆ ದಾಯೆ ಪಂಡ thank you ಪನೊಡು. ದಾಯೆ ಪಂಡ ಮದ್ಮೆದ ವೀಡಿಯೋಗ್ ಎಂಕ್ ಈತ್ ಪೂರ ಸಾತ್ ಕೊರ್ನಿ ಎನ್ನ ಮೈತನಾರ್ಲು ಏರ್ ಪಂಡ ಒಂಜಿ ದೊಡ್ಡಮ್ಮನ ಮಗಲ್ನ ಕಂಡನೆ, ಬೊಕ್ಕೊಂಜಿ ಎನ್ನ ತಂಗಡಿನ ಕಂಡನೆ, ಬೊಕ್ಕ ಜಿಯನ್ನ ಪೊಪ್ಪ. ದಾಯೆ ಪಂಡೊಂಡತೆ ಏ ನಮ ಏನಲ ಒಂಜಿ ಕೆಲಸ ಕೈ ಪಾಡುವಂದಿತ್ತಂಡ ಏರಂಡಲ ಏರ್ ಸಾತ್ ಕೊರ್ಂಡನೆ ನಮಕ್ ದುಂಪಾರ ಆಪುನು. ಐಕೋಸ್ಕರ ಯಾನ್ ಈ ವಿಡಿಯೋದ ಮುಖಾಂತರ thank you ಪನ್ಪೆ. ಬೊಕ್ಕೊಂಜಿ ಎಂಕ್ ಯಾನ್ ಮಸ್ತ್ ಲಕ್ಕಿಂದೆ ಪನ್ಪೆ. ದಾಯೆ ಪಂಡ ಎಂಕ್ ಯೂಟ್ಯೂಬ್ ಮಲ್ಪರೆ ಶುರು ಮಲ್ತಿ ಬೊಕ್ಕ ಎನ್ನ ಅಮ್ಮನ ಫ್ಯಾಮಿಲಿ ಆವಡ್ ಎನ್ನ ಹಸ್ಬೆಂಡ್ ಕಡೆತ ಫ್ಯಾಮಿಲಿ ಆವಡ್ ಮಸ್ತ್ ಸಪೋರ್ಟ್ ಮಲ್ಪುವೆರ್ ಎಂಕ್ ಪ್ರತಿ ಒಂಜಿ ಸ ವಿಷಯಡ್ಲ ಯೂಟ್ಯೂಬ್ದ. ಬೊಕ್ಕ ಏನ ಪಂಡ ಇತ್ತೆ ಬಿನ್ನೆರ್ ಪೂರ ಬರೊಂದುಲ್ಲೆರ್, ಸರ್ಬತ್ ಪೂರ ದೀದಿತ್ತತೆ ಕೊರೊಂದುಲ್ಲೆರ್, ಅಮ್ಮ ಪೂರ ಪಾತೆರೊಂದುಲ್ಲೆರ್ ಬತ್ತಿನ ಬಿನ್ನೆರ್ಡ ಪಾತೆರಡತೆ. ಅಂಚ ಅಣ್ಣಲ್ನ ತೂವೊಲಿ ಖುಷಿ ಆತುಂಡು. ದಾಯೆ ಪಂಡ ಮಾಮಿ ಇಲ್ಲದಕುಲು ಬತ್ತುದನತೆ ಪೊಸ ಎಕ್ಸ್ಪೀರಿಯನ್ಸ್ ಉಂದು ಪೂರ ಅಣ್ಣಗ್ಲ. ಬೊಕ್ಕ ಏನ ಪಂಡ ಬಾಬಿ ಬಾಬಿಗ್ಲ ಅತೆ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ಗುರುವಾರ ಮದ್ಮೆ ಆಯಿನೆಡ್ದಾತ್ರ ಅರೇನ ಐತಾರ ತೊಡಮನ ಇತ್ತುಂಡು ಪಂಡ ಎಂಕ್ಲೆ ಇಲ್ಲರ್ದ್ ಕಡಪುರ್ರೆ ಇತ್ತುಂಡು. ಅಂಚ ತನ್ನ ಇಲ್ಲದಕುಲು ಬರ್ಪುನು ಪಂಡ ಮಸ್ತ್ ಖುಷಿ ಆಪುಂಡು. ಪಂಡ ಒಂಜಿ ನಾಲ್ ದಿನ ಕಣನ ಇಲ್ಲಡ್ ಇತ್ತುದು ಐರ್ದ್ ಬೊಕ್ಕ ನಮನ ಇಲ್ಲದಕ್ಲೆನ್ ತೂಪುನು ಪಂಡ ಖುಷಿ ಆಪುಂಡು. ಎನ್ನ ಮದ್ಮೆದ ಟೈಮುಡ್ಲ ಅಂಚೆನೆ ಆದಿತ್ತುಂಡು. ದಾದ ಪಂಡ ಎಂಕ್ಲ ನಾಲ್ ದಿನ ಜಿಯನ್ನ ಪೊಪ್ಪನ ಇಲ್ಲಡ್ ಕುಲ್ಲರೆ ಇತ್ತುಂಡು. ಐರ್ದ್ ಬೊಕ್ಕ ನಮ್ಮನಕುಲ್ಲ ಬತ್ತುದು ಎನ್ನನ್ ಲೆತೊಂಪರ ಬತ್ತೆರ್. ಅಪ ಒಂಜಿ ಖುಷಿ ಆಪುನ ಖುಷಿಯೇ ಬೇತೆ ಇಪ್ಪುಂಡು ನಮಕ್. ಇತ್ತೆ ಪೂರ ಬಾಬಿನ ಇಲ್ಲದಕುಲು ಪೂರ ಬತ್ತಿನ ಬಿನ್ನೆರ್ ಉಲ್ಲೆರ್ ಅಕುಲು ಇಲ್ಲ್ ತೂವೊಂದುಲ್ಲೆರ್. ಪಂಡ ಪೊನ್ನನ ಇಲ್ಲನ್ ನಮ್ಮ ಎಂಗೇಜ್ಮೆಂಟ್ ದಪ ಪೋದು ತೂದಿಪ್ಪ, ಆನನ ಇಲ್ಲ್ ತೂವೊಡತೆ. ಅವೊಂಜಿ ಏನ ಪನ್ಪೆರ್ ಅವೊಂಜಿ ಆಸೆ ಪಂಡ ಆಸೆ ಇಪ್ಪುಂಡತೆ ಪಂಡ ಆನನ ಇಲ್ಲ್ ಎಂಚ ಇಪ್ಪುಂಡು ಪಂದ್. ಇತ್ತೆ ಉಲಯಿ ನಮ್ಮ ಇತ್ತೆನೆ ಉಲಯಿ ಲೆತ್ತೊಂದುಲ್ಲೆರ್. ದಾದ ಪಂಡ ಬಾಬಿನ ಅಮ್ಮನ ಅಮ್ಮಗ್ ಸೀರೆ ಕೊರೊಡತೆ ನಮ, ಎನ್ನ ಅಮ್ಮ ಅರೆಗ್ ಸೀರೆ ಕೊರ್ರೆ ಇಪ್ಪುಂಡು.
ಇರ್ಲ ಬಲಿ.
ನಮ್ಮನ ಒಂಜಿ ಶಾಸ್ತ್ರ ಉಂಡತೆ ಅಂಚ. ಮುರಾನಿ ಅಮ್ಮಗ್ ಸೀರೆ ಕೊರ್ದಿತ್ತೆರ್ ಬಾಬಿನ ಇಲ್ಲದಕುಲು. ಸೀರೆನ್ ತೋಜಪಾರ ಆಯಿಜಿ ದಾಯೆ ಪಂಡ ಪ್ಯಾಕಿಂಗ್ ಮಲ್ತಿದಿತ್ತತೆ ಪೂರ. ಬೊಕ್ಕ ಗಡಿ ಬಿಡಿಟ್ ಆಪುಜಿ ಪಂದ್. ಬೊಕ್ಕ ಬಾಬಿ ತುತುನ ಸೀರೆ ಲಂಚೆ ನಾವು ನಮ್ಮ ಮಾಮಿ ಮರ್ಯಾದೆ ಏನನ ಕೊರ್ಪಾತೆ ಸೀರೆ, ಮಾಮಿ ಮರ್ಯಾದೆ ಅತ್ತ್ ಏನನ ಸೀರೆ ಕೊರ್ಪಾತೆ. ಅವು ಸೀರೆ ನಿಕ್ಲು ಗೊತ್ತಿತ್ತಂಡ ಪನ್ಲೆ, ದಾಯೆ ಪಂಡ ನಂಗೆ ಗೊತ್ತಿಜ್ಜಂದೆ ಒಟ್ಟಾರೆ ಏನೆಲ್ಲ ಪನ್ಪುನು ಸರಿ ಅತ್ತತೆ. ಎಂಚ ಉಂಡು ಪಂದ್ ಕಮೆಂಟ್ ಮಲ್ತ್ ಪನ್ಲೆ ಕಲ್ಲರ್ ಎಂಚ ಉಂಡು ಪಂದ್.
ಪೋಡವು ನಮ್ಮದೆ ಪಿರ ಪಿರಾಡು
ಇತ್ತೆ ಬತ್ತಿನ ಬಿನ್ನೆರ್ ಪೂರ ಕುಲ್ದಾತುಂಡು. ಬೊಕ್ಕ ಏನ ಪಂಡ ಮಸ್ತ್ ದೊಂಬುಲತೆ ಈ ಸರ್ತಿ ಅಂತೂ ಊರುಡು ಮಸ್ತ್ ದೊಂಬುಲ. ಬೊಕ್ಕ ಅಡಿಗೆ ಎಂಕುಲು ಇಲ್ಲಾರ್ದು ಮಲ್ತಿತ್ತಿಜ, ಪೂರ ಪಿದಯಿರ್ದೆ ಅಡಿಗೆಗ್ ಆರ್ಡರ್ ಕೊರ್ದಿತ್ತುನು ಕ್ಯಾಟ್ರಸ್ ದಕ್ಲೆಗ್. ಪಂಡ ಈ ಸರ್ತಿ ಈ ಸರ್ತಿ ಇಂದತ್ ದಾದ ಪಂಡ ನಮನ ಇಲ್ಲಡ್ ಒಂಜಿ ಫಂಕ್ಷನ್ ಅಂದ್ ಆಯಿ ಬೊಕ್ಕ ನಮ ಅಡಿಗೆ ಮಲ್ತೊಂದು ಕುಲ್ಲುಲಕ್ಕ ಬತ್ತಿನ ಬಿನ್ನೆರ್ಡ ಪಾತೆರಲತ್ತ್ ಅಂಚ ಪೂರ ಗಡಿ ಬಿಡಿ ಆಪುಂಡು ಪಿದಯಿ ಪೂರ ಆರ್ಡರ್ ಕೊರ್ದಿತ್ತ. ಮೂಲು ನಿಕ್ಲೆ ಒಂಜೊಂಜೆ ಉಂದೆನ್ ತೋಜಪಾವೊಂದುಲ್ಲೆ.
ದಾದನ ಸೇಮೆ ದಡ್ಡೆ.
ಕಡ್ ಮನೊಲಿ ಇತ್ತುಂಡು, ಐರ್ದ್ ಬೊಕ್ಕ ಸೇಮಿಗೆದ ಅಡ್ಡೆ, ಕೋರಿದ ಸಾರು, ಬೊಕ್ಕ ಏನ ಪಂಡ ನೆಯ್ತ ನುಪ್ಪು ಪೂರ ಇತ್ತುಂಡು. ಎಂಕ್ಲೆಗ್ ಈ ಸರ್ತಿ ನಾನ್ ವೆಜ್ ಏತ್ ಮಲ್ಪೊಡಿತ್ತುಂಡು ಐತ ಅರ್ಧ ವಾಸ್ ವೆಜ್ಲ ಮಲ್ಪೊಡಿತ್ತುಂಡು. ದಾಯೆ ಪಂಡ ಎನ್ನ ಪೊಪ್ಪನ ಫ್ಯಾಮಿಲಿ ದಕುಲು ನಾನ್ ವೆಜ್ ತಿನ್ನೊಂದು ತಿನ್ರೆ ಇತ್ತಿಜಿ. ಅಕಲ್ನ
ಹಾ
ಮಾತೈಕ್ಲ.
ನಾಗದೇವೆರ್ನ ಕೆಲಸ ಪೂರ ಇಪ್ಪುಂಡು, ಐಕೋಸ್ಕರ ಪೊಪ್ಪನಕ್ಲೆ ಪೂರ ವೆಜ್ ದೀದಿತ್ತ.
ಹಾ ಮಾತೈಕ್ಲದೋಳು
ಬೊಕ್ಕ ಬೊಕ್ಕ ನಾನ್ ವೆಜ್ ತಿನ್ಪುನಕ್ಲೆ ನಾನ್ ವೆಜ್.
ಅಪ್ಪ ಬೂರ್ವ ಬೂರ್ವ ಜಿಯಾನ.
ಜಿಯಾನನ ಪೂರ ಗುಣ ಆತಂಡತೆ ಅಂಚಾದ್ ಇನಿ ಒಂಚೂರು ಗೊಬ್ಬೊಂದುಲ್ಲೆ, ಬಾಲ್ ಪತೊಂದು ಅಂಚಿ ಇಂಚಿ ಬಲ್ತೊಂದು ಪೂರ ಉಲ್ಲೆ.
ಐಗ್ಲ ರಡ್ಡ್ ಮೂಜಿ ದಿನ ಹುಷಾರಿಜ್ಜಿ ಮೂಲು ಕೆಂಪಡೆ.
ಬೊಕ್ಕ ಬಾಬಿನ ಇಲ್ಲಡ್ ಬಯ್ಯಡ್ ತಂಬಿಲ ಇತ್ತುಂಡು, ಐಕ್ಕೋಸ್ಕರ ಅಕ್ಲು ದುಂಬೆ ಪಂದಿತ್ತೆರ್ ಎಂಕುಲು ಬೇಗ ಬತ್ತುದು ಬೇಗ ಪಿದಾಡುವ ಪಂದ್.
ರಡ್ಡ್
ದಾಯೆ ಪಂಡ ಅಕ್ಲೆಗ್ಲ ಪೋದು ಅಲ್ಪದ ರೆಡಿ ಆವೊಡತೆ. ತಂಬಿಲ ಪಂಡ ಒಂಜಿ ಕೆಲಸಲ ಇಪ್ಪುಂಡು ನಮನ ಇಲ್ಲಡಂದ್ ಆಯಿ ಬೊಕ್ಕ. ಅಂಚ ಅಕ್ಲೆಗ್ ಬೇಗ ವನಸ್ಲ ಕೊರಿಯ, ಲೇಟ್ ಮಲ್ತಿಜ ಎಂಕುಲು. ಪಂಡ ಆನಿದ ದಿನ ನಮನ ಇಲ್ಲಡ್ ದಾಲ ಶಾಸ್ತ್ರ ಪೂರ ದಾಲ ಇಪ್ಪುಜಿ, ಪೊಣ್ಣನೊಂಜಿ ಲೆತೊಂದು ಪೋರೆ ಇಪ್ಪುನತೆ ಅಂಚ. ಬೊಕ್ಕ ಅಡಿಗೆ ಬಲಸರ ಪೂರ ತೂವೊಲಿ ಏರ್ ಪೂರ ಉಂತುದ ಅಂದ್ ಎಂಕುಲು. ಎನ್ನ ಚಿಕ್ಕಪ್ಪ, ಎನ್ನ ಬೊಕ್ಕ ಕಸಿನ್ ನಕುಲು, ಬೊಕ್ಕ ಎನ್ನ ಮೆಗ್ದಿನಕುಲು ಪೂರ ಇತ್ತೆರ್ ಅಕುಲು. ಯಾನ್ ಮಸ್ತ್ ಸಲ ನಿಕ್ಲೆ ಪನ್ಪೆ, ಪೊಣ್ಣುಲುಂದು ಆಯಿ ಬೊಕ್ಕ ನಮಕ್ ಪೊಣ್ಣುಲುಂದು ನಮ ಒಯ್ಕ್ಲ ಪಿರ ಜಾರ ಬಲ್ಲಿ. ದಾಯೆ ಪಂಡ ನಾಚಿಗೆ ಮಲ್ತೊಂದು ಕುಲ್ಲುಂಡ ದುಂಬು ಎಂಕ್ಲೆಗ್ಲ ಇತ್ತಿನ ಇಜ್ಜಿಂದತ್. ಆಂಡ ಪೊಪ್ಪ ಅಮ್ಮ ಒಂಜೆ ಪನ್ಪೆರ್, ಪೂರ ಕೆಲ್ಸೊಗು ನಮ ದುಂಪೋಡು ಪಂದ್. ದಾಯೆ ಪಂಡ ಒವು ಕೆಲ್ಸಲ ಬರ್ಪುಜಿಂದ ಆವಡ್ ಕಲ್ತುದು ನಮ್ಮ ಬುಂಡಲ ಮಲ್ಲೆಜ್ಜಿ, ಆಂಡ ಪೂರ ಕೆಲ್ಸಲ ಕಲ್ತಿಪ್ಪೊಡು ಉಂದು.
ಈರ್ನ ಉಗಾಂಡ ಬಾಬಾ ಉಗಾಂಡ್ ಮಲ್ತಾರ್ ಪಕ್ಕ ಸುಳ್ಳು.
ಜಿಯಾನನ ಪೂರ ಪಿದಯಿ ಪೂರ ಗೊಬ್ಬುದಾದ್ ಇತ್ತೆ ಆಯನ ಗೊಬ್ಬುನೇನ್ ಪತ್ತೊಂದು ಕುಲ್ಲೊಂದೆ. ಇನಿ ಒಂತೆ ಮೋನೆಡ್ ತೆಲ್ಕೆ ತೋಜುಂಡು ಜಿಯಾನನ. ಬೊಕ್ಕ ಯಾನ್ ಒಂಜಿ ವಾಯ್ಸ್ ಓವರ್ ಕೊರೊಂದುಲ್ಲೆ, ನಡುಟು ಯಾನ್ ಪಾತೆರ್ನಲ ಕೇಂದಿಪ್ಪು. ದಾಯೆ ಪಂಡ ಪೂರೈಕ್ಲ ಮ್ಯೂಸಿಕ್ ಪಾಡೊಂದು ಕುಲ್ಲರೆ ಎಡ್ಡೆ ಆಪುಜತೆ, ಐಕೋಸ್ಕರ ಯಾನ್ ವಾಯ್ಸ್ ಓವರ್ ಕೊರೊಂದುಲ್ಲೆ ಇತ್ತೆ.
ಹಾ ಸರಿ.
ಉಂದು ಪೂರ ಬಾಬಿನ ಫ್ಯಾಮಿಲಿ ದಕುಲು ತೂವೊಲಿ. ಎಂಕ್ ಸಭೆಕ್ ಪೂರ ಪೋದು ಪಾತೆರ್ರ ಆವೊಂದಿತ್ತಿಜತೆ. ತೂಕ ನೆಕ್ಸ್ಟ್ ಇಯರ್ ಪಂಡಲ ಚಾನ್ಸ್ ತಿಕ್ಕುಂಡ ಮಾತೆರ್ಡಲ ಪಾತೆರ್ಪಾವರ ಟ್ರೈ ಮಲ್ಪುವೆ ಯಾನ್. ಅಡಿಗೆ ಮಾತ್ರ ಎಡ್ಡೆ ಇತ್ತುಂಡು. ಮಾತ ಅಡಿಗೆಲ ಎಂಕ್ಲೆನ ಮದ್ರೆಂಗಿರ್ದ್ ಪತ್ತಿನ ತೊಡಮನೆ ಮುಟ್ಟದ ಅಡಿಗೆಲ ಮಸ್ತ್ ಶೋಕು ಮಲ್ತಿತ್ತೆರ್ ಅಡಿಗೆ. ಆ ಅಡಿಗೆ ದೂರನೆ ಇತ್ತಿಜ್ಜಿ. ಇತ್ತೆ ವನಸ್ ಪೂರ ಆದ್ ಬಾಬಿನ ಇಲ್ಲದಕುಲು ಪಿದಾಡಿಯೆರ್, ಬಾಬಿಲ ಪಿದಾಡಿಯೆರ್. ಬೊಕ ಏನ ಪಂಡ ಉಂದು ಆಯ್ನಾತ್ ಬೇಗ ಬುಡ್ದು ಕೊರೊಡಿತ್ತನತೆ ಅಕ್ಲೆಗ್, ಐಕೋಸ್ಕರ ಬಾಬಿಗ್ಲ ಖುಷಿ ಆದಿಪ್ಪು. ದಾಯೆ ಪಂಡ ತನ್ನ ಅಮ್ಮನ ಇಲ್ಲಡೆ ಪೋಪುನತೆ ಮದ್ಮೆ ಆಯಿ ಬೊಕ್ಕ ಸುರುಕು ಅಮ್ಮನಿಲ್ಲ ಪೋಪುನು ಪಂಡ ಅಂಚ ಮುರಾಣಿ ಪೋದು ಬತ್ತಿತ್ತೆರ್. ಆನಿ ರಾತ್ರೆ ನಮ್ಮಲೆ ತಂಬರ್ಪತೆ ಅಂಚ ನಾಲ್ ದಿನ ಕುಲ್ದು ಬೊಕ್ಕ ಪೋಪುನು ಪಂಡ ಖುಷಿ.
ಚಪ್ಪಲ್ ಹೊಲ್ದಿತ್ತಾರೆ ಅವ್ಲು ಕನ ಅವು ಪಾಡೊಚ್ಚಿ ನಾನು ಎತ್ತರ.
ಅನ್ನೆಲ ತೂವೊಲಿ ಬಿನ್ನೆರೆನ್ ಬಿನ್ನೆರೆನ್ ಕಡಪುರೊಂದುಲ್ಲೆರ್ ಅಂಚ.
ಡ್ರೆಸ್ ಪತೊಂಡಾರ ಬಾಬಿ? ಬಾಬಿ ಬಾಬಿ ಪತೊಂಡರ್ಗೆನಾ?
ಬೊಕ್ಕ ಎಂಕಲ್ನ ಇಲ್ಲದ ಫ್ಯಾಮಿಲಿ ದಕುಲು ಆತೆ ಪಿದಾಡ್ಬೆರ್.
ಡ್ರೆಸ್ ಪತೊಂಡಾರೆ?
ದಾಯೆ ಪಂಡ ದುಂಬುದ ಕಾಲೊಡು ಏನ ಪಂಡ ಒಂಜಿ ನಾಲ್ ನಾಲ್ ದಿನ ಒಂಜೇ ಇಲ್ಲಡ್ ಸೇರೊಂದಿತ್ತೆರ್. ಇತ್ತೆ ಅಂಚ ಆಪುಜಿ. ದಾಯೆ ಪಂಡ ಇತ್ತೆ ಅಕಲ್ನಕಲ್ನ ಕೆಲ್ಸನೆ ಇಪ್ಪುಂಡು, ಅಕ್ಲಕ್ಲ್ ಪಿದಾಡೊಡೆ ಆಪುಂಡು ಅಂಚ.
ಅಲೇ ಕೇಂಡೆ ಕೇಂಡೆ ಜೀತು ಅಲ್ಲೇ ಕೇಂದಲೆ ಬಿದ್ದಾಡ್ನಿ ಮೇರು.
ಇತ್ತೆ ಆಂಟಿಲ ತೂವೊಡು, ಆಂಟಿಲ ಪಿದಾಡಿಯೆರ್. ಬೊಕ್ಕದಕಲ್ನ ಎಂಕ್ ಗುರ್ತ ಮಲ್ಪರ್ಲ ಆವೊಂದಿಜ್ಜಿ ವೀಡಿಯೋಡ್. ದಾಯೆ ಪಂಡ ಏರೆ ಏರೆನ್ ತೋಜಪಾವುನು, ಕೈತಲ್ ಉಂತುದು ವೀಡಿಯೋ ಮಲ್ತುಂಡ ಸರಿ ಅಂಚ. ತೊಡಮನೆ ಪೂರ ಆದ್ ಬಾಬಿಲ ಪೋಯೆರ್. ಮಸ್ತ್ ಪೊರ್ತಾಂಡ ಪೋದು. ಬೊಕ್ಕ ದಾದ ಪಂಡ ಒಂತೆ ರೆಸ್ಟ್ ಮಲ್ತ, ಸಾಕಲಾದಿತ್ತನತೆ ಐಕೋಸ್ಕರ. ವನಸ್ಲ ಎಡ್ಡೆ ಇತ್ತುಂಡು ಅಂಚ ಗಟ್ಟಿಡ್ ವನಸ್ ಪೂರ ಮಲ್ತುದು ಒಂತೆ ರೆಸ್ಟ್ ಮಲ್ತುಂಡು. ಡ್ರೆಸ್ ನಾಲ್ದು ಇಜ್ಜಿ ಬಿನ್ನೆರುಲ್ಲೆರ್ ಅಂಚ. ತೂವೊಲಿ ನಿಕುಲು ಜಾಲ್ಡ್ ಪೂರ ಅಂಚನೆ ಉಂಡು. ನಾನೊಂದೇನು ಪೂರ ಒತ್ತಾರೆ ದೀದಾನಾಗ ಸಾಕು ಸಾಕಾದ್ ಪೋಪುಂಡು. ಎನ್ನ ಮಂಡೆ ಕ್ಲಿಪ್ ಪಾಡ್ದಿತ್ತೆ ಉಂಡುಂದೆ ಗೊತ್ತಿಜ್ಜ.
ಉಲಾಯಿ ಕುಲ್ಲಾರ್ನೆ ಆಪುಜಿ ಸೆಕೆ ಕೈಕ್ ಪಿದಯಿ ಬತ್ತೇನು. ಅಂಚ ಜಿಯಾನ್ ಜಿಯಾನ್ನ ಪೊಪ್ಪ ಬೊಕ್ಕ ಆಶನ ಹಸ್ಬೆಂಡ್ ಪೂರ ಬೆದ್ರ ಪೋಯೆರ್ ಅಕುಲು. ಬಯ್ಯಡ್ ಒಂಜಿ ಅಗೆಲ್ ಉಂಡು ಇಕ್ ಪಾರ ಉಂಡು ಅಕ್ಲೆಗ್, ಐಕ್ ಬೆದ್ರ ಪೋದು ಬರ್ಕ ಪಂದ್ ಪೋತೆರ್. ಏನ ಪಂಡ ಅಗೆಲ್ಗ್ ಎಂಕ್ ಯಾನ್ ಪೋಪುಜಿ, ಅಮ್ಮನಕುಲು ಪೋಪೆರ್. ದಾಯೆ ಪಂಡ ಎಂಕ್ ಸಾಕಾದ್ ಪೋತು ಮುರಾಂದ್ ಬೊಕ್ಕ ನಲ್ಪುನತೆ ಅಂಚಿ ಇಂಚಿ ಮಸ್ತ್ ಟಯರ್ಡ್ ಆಯ್ಲೆಕ ಆತುಂಡು ಐಕೋಸ್ಕರ. ಅಂಚ ಆ ಫ್ರೆಂಡ್ಸ್ ನನ ತೂಕ ಬೊಕ್ಕ ವೀಡಿಯೋ ಮಲ್ಪರ ಅಂಡ ಮಲ್ಪೆ, ಇಜಿಂಡ ಇಡೆಗ್ ಏನು ಮಲ್ಪೆ ವೀಡಿಯೋ.